ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Raj Nandini Kannada vlogs. ಈ ದಿನದ ವ್ಲಾಗಲ್ಲಿ ಎರಡು ದಿನದ ಕ್ಲಿಪ್ಪಿಂಗ್ ಹಾಕ್ತಾಯಿದ್ದೀನಿ. ಇದು daily vlog ಆಗಿರುತ್ತೆ. ಟಿಫನ್ ಬಂದು ಚಪಾತಿ ಮತ್ತು ಬೀಟ್ರೋಟ್ ಪಲ್ಯ ಮಾಡ್ಕೋತಾ ಇದ್ದೀನಿ. ಆ್ಯಸ್ ಯೂಶ್ವಲ್ ಎಲ್ಲರೂ ಹೇಗೆ ಮಾಡ್ತಾರೆ ಬೀಟ್ರೋಟ್ ಪಲ್ಯ, ನಾನು ಅದೇ ರೀತಿ ಬೀಟ್ರೋಟ್ ಪಲ್ಯ ಮಾಡ್ತಾಯಿದ್ದೀನಿ. ಇದು ನಾರ್ಮಲ್ daily vlog ಆಗಿರುತ್ತೆ. ಟಿಫನ್ ಎಲ್ಲ ಮಾಡಿ ಫ್ರೀ ಇದ್ದಾಗ ಈ ರೀತಿ ಸೊಪ್ಪನ್ನೆಲ್ಲ ಬಿಡಿಸ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಒಣಗನೆ ಸೊಪ್ಪಿದು, ತುಂಬ ಎಳೆದಾಗಿ ಫ್ರೆಶ್ಶಾಗಿ ಚೆನ್ನಾಗಿತ್ತು. ಉಪ್ಸಾರು ಮಾಡೋಣ ಅಂತ ಬಿಡಿಸಿ ಇಟ್ಕೋತಾ ಇದ್ದೀನಿ. ನನ್ನ ಮಗಳು ಕಾಫಿ ಮಾಡಿಕೊಟ್ಟಿದ್ಲು, ಹಾಗೆ ಕುಡಿತಾ ಸೊಪ್ಪನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೋತಾ ಇದ್ದೆ.
ಇದು ಅದ್ರ ನೆಕ್ಸ್ಟ್ ಡೇ vlog. Tiffin bisibele Baat ಮಾಡಿದೆ. ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ಅಡುಗೆ ಮಾಡೋಣ ಅಂತ ನೆನ್ನೆನೇ ಸೊಪ್ಪನ್ನೆಲ್ಲ ಬಿಡಿಸಿಟ್ಕೊಂಡಿದ್ನಲ್ಲ, ಉಪ್ಸಾರು ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಮಕ್ಕಳೆಲ್ಲ ಸ್ಕೂಲಿಗೆ ಹೋದರು, ನಾನು ಸ್ನಾನ ಮಾಡಿಕೊಂಡು ಅಡುಗೆ ಕೆಲಸಕ್ಕೆ ಹೋದೆ. ಉಪ್ಸಾರು ಪಲ್ಯ ಮಾಡಿಟ್ಕೊಂಡೆ. ಮಕ್ಕಳು ಸ್ಕೂಲ್ಗೆ ಹೋಗೋದ್ರಿಂದ ಮಧ್ಯಾಹ್ನ ಮುದ್ದೆ ತಿನ್ನೋಕ್ಕಾಗಲ್ಲ, ಹಾಗಾಗಿ ರಾತ್ರಿನೇ ಮುದ್ದೆ ಮಾಡ್ಕೊಳ್ಳೋಣ ಅಂತ ರೈಸ್ ಮಾತ್ರ ಮಾಡಿಕೊಂಡೆ. ನಾನು ಟಿಫನ್ ತಿನ್ನೋದೇ ಲೇಟು, ಒಂದು 10:30 ಆಗುತ್ತೆ. ಅಲ್ಲಿವರೆಗೂ ಉಪ್ಸಾರು ಪಲ್ಯ ಮಾಡಿಟ್ಟು ಇವಾಗ ಟಿಫನ್ ಹಾಕೋತಾ ಇದ್ದೀನಿ. ನಿಮ್ಮ ಟೈಮ್ ಕೊಟ್ಟು ನನ್ನ ವೀಡಿಯೋ ನೋಡಿದ್ದಕ್ಕೆ thank you so much. ಹೀಗೆ ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.